ನಮಸ್ಕಾರ, ನನ್ನ ಹೆಸರು ಸುಲೋಚನಾ ಎಸ್. ಹೆಬ್ಬಾರ್, ಚಾರಗ್ರಾಮ, ಹೆಬ್ರಿ ತಾಲೂಕು. ನಿನ್ನನೇ ನಂಬಿದೆ ನೀರಜನಯನ, ಎನ್ನ ಪಾಲಿಸೋ ಇಂದಿರ ರಮಣ, ನಿನ್ನನೇ ನಂಬಿದೆ ನೀರಜನಯನ. ಗೌತಮ ಮುನಿಯ ಶಾಪದಲ್ಲಿ ಅಹಲ್ಯೆಯು ತಪದಲ್ಲಿ ಶಿಲೆಯಾಗಿ ಮಲಗಿರಲು, ಗೌತಮ ಮುನಿಯ ಶಾಪದಲ್ಲಿ ಅಹಲ್ಯೆಯು ತಪದಲ್ಲಿ ಶಿಲೆಯಾಗಿ ಮಲಗಿರಲು, ಪತಿತ ಪಾವನ ನಿನ್ನ ಪಾದ ಸೋಕೆ ಸತಿಯಾಗಿ, ಪತಿತ ಪಾವನ ನಿನ್ನ ಪಾದ ಸೋಕೆ ಸತಿಯಾಗಿ, ಅತಿಶಯದಿ ಬಕುತರನು ಕಾಯ್ವನೆಂಬುದ ಕೇಳಿ ನಿನ್ನನೇ ನಂಬಿದೆ ನೀರಜನಯನ, ಎನ್ನ ಪಾಲಿಸೋ ಇಂದಿರ ರಮಣ, ನಿನ್ನನೇ ನಂಬಿದೆ ನೀರಜನಯನ. ಸುರನರಲೋಕದ ಪುಣ್ಯದ ಜನರನ್ನು ಪೊರೆಯಬೇಕೆಂದು ವೈಕುಂಠದಿಂದ, ಸುರನರಲೋಕದ ಪುಣ್ಯದ ಜನರನ್ನು ಪೊರೆಯಬೇಕೆಂದು ವೈಕುಂಠದಿಂದ ಶಿರಸಹಿ ಸತಿ ಬಂದು ಶೇಷಾಚಲದಿ ನಿಂದು, ಶಿರಸಹಿ ಸತಿ ಬಂದು ಶೇಷಾಚಲದಿ ನಿಂದು, ಕರುಣಿಸು ಪುರಂದರ ವಿಠಲನಿಂದುದ ಕೇಳಿ ನಿನ್ನನೆ ನಂಬಿದೆ ನೀರಜನಯನ, ಎನ್ನ ಪಾಲಿಸೋ ಇಂದಿರ ರಮಣ, ನಿನ್ನನೆ ನಂಬಿದೆ ನೀರಜನಯನ.